ಇದನ್ನು ಮಾಡಿದ್ದ ಬಂದಿದ್ದು.
Welcome back to Happy Kutumba Vlogs.
ಸರಿ.
ಹೇಗಿದ್ರು ಮಕ್ಕಳನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅದನ್ನ ಹೇಗಿದ್ರೆ ಪಾಕೆಟ್
ನೋಡು.
ಆಟಿಕೆ ಸಾಮಾನು.
ಎರಡು ಆಟಿಕೆ ಸಾಮಾನು ತಗೊಂಡು.
ಎರಡು ಅಡಿಗೆ ಸಾಮಾನು ಒಟ್ಟು ಸಂಜೆ ಇದ್ರೆ.
ಸಂಜೆ.
ಅಲ್ಲ, 100 ನಿಮಿಷ ಹೇಳಿ 100 ರೂಪಾಯಿ ಕೊಟ್ಟದಕ್ಕೆ.
ಅಡೆ ಫಸ್ಟ್ ನೋಡ್ತಾ ವರ್ಕ್ ಆಗ್ತದೆ, ಫಸ್ಟ್ ನೋಡ್ತೇನೆ.
ಸಮೃದ್ಧಿ, ಇದು ಎಂತದು ನಿಂದು? ಗನ್ನು. ಅಣ್ಣಂದು ರುಬಿಕ್ಸ್ ಕ್ಯೂಬ್. ಏ, ಹಂಗ ತಡಿತಡೆ. ಹಾ ಹಾ. ಅಲ್ಲ, ಈಗ ಸ್ಟಾರ್ಟಿಂಗ್ ಜೊತೆಗೆ ಇನ್ನು ಸ್ವಲ್ಪ ಹೊತ್ತಿಗೆ.
ಅಲ್ಲಿವರೆಗೆಲ್ಲ ಹೋಗ್ತದೆ ಅದು ಕನ್ನಡ.
ಸಣ್ಣತೋ.
ಸಣ್ಣ, ಇಷ್ಟು ದೊಡ್ಡ.
ಹಾ ಹಾ ಹಾ.
ಚಾಮುಂಡಾಯ ಪರಾಚ ಇತಿ ಶಿಖಾಂ ಬದ್ಧ್ವಾ ಅನುಷ್ಠುಪ್ ಛಂದಾದಿ ಪುರುಷೋ ದೇವತಾ ಆಸನೆ ವಿನಿಯೋಗಃ.
Welcome back again. ಇಲ್ಲಿ 4 ಗಂಟೆಗೆಲ್ಲ ಎದ್ದು ಹೇಳಿದ್ರು ಪೂಜೆಯನ್ನೆಲ್ಲ ಮುಗಿಸಿದ್ದಾರೆ. ಹಾಗೆ ನಾವೆಲ್ಲ ರೆಡಿಯಾಗಿ ಸುಮಾರು 5 ಗಂಟೆ 5:15 ಹೊತ್ತಿಗೆ ಬೆಂಗಳೂರನ್ನು ಬಿಟ್ಟು ಊರಿನತ್ತ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಇದು 21 ಸೆಪ್ಟೆಂಬರು, ನಾವು ಸಂಡೇ ಹೋಗ್ತಾ ಇರುವಂತಹದ್ದು. ಸಮೃದ್ಧಿ ಕಾರನ್ನು ಹತ್ತಿದ್ದೆ, ಸ್ವಲ್ಪ ಹೊತ್ತಿಗೆಲ್ಲ ಮಲಗಿದಾಳೆ. ಹಾಗಾಗಿ ನಮ್ಮ ಪ್ರಯಾಣಕ್ಕೆ ಏನೂ ಇದಿರಲಿಲ್ಲ, ಇಲ್ಲಾಂದರೆ ಅವಳಿಗೆ ಬೇಜಾರು ಬಂದುಬಿಡ್ತಾ ಇತ್ತು. ಅವಳು ಎದ್ದೇಳೋದಕ್ಕೆ ಕಾಯ್ತಾ ಇದ್ವಿ. ಚಿತ್ರದುರ್ಗ ಹೋಗುವಷ್ಟರಲ್ಲಿ ಅವಳಿದ್ಲು. ನೈವೇದ್ಯಂ ಕಾಣ್ತು. ಅಷ್ಟೊತ್ತಿಗೆ ಪಕ್ಕದಲ್ಲಿ ಸಮರ್ಥ ಹಸುವಾಯ್ತಂತ ಹೇಳ್ತಾ ಇದ್ದ. ಹಾಗಾಗಿ ನಾವಿಲ್ಲಿ ಚೌ ಚೌ ಬಾತು, ಕೊನೆಗೆ ಇಡ್ಲಿ ವಡ ಕಾಯಂ ಯಾವಾಗಲೂ ತೆಗೆದುಕೊಳ್ಳುವಂತೆ, ಕೊನೆಗೆ plain dosa, pepper plain dosa ತಗೊಂಡಿದ್ವಿ. ಕೊನೆಗೆ ಸಮರ್ಥ ಪನ್ನೀರು, ಸ್ಟಫ್ಡ್ ಪನ್ನೀರ್ ದೋಸೆ ತಗೊಂಡಿದ್ದ. ಇನ್ನೊಂದು ಬಂದುಬಿಟ್ಟು ಮಸಾಲೆ ದೋಸೆ. ಎಲ್ಲ ಚೆನ್ನಾಗೇ ಇತ್ತು. ಅದನ್ನೆಲ್ಲ ತಿಂದು ನಮ್ಮ ಪ್ರಯಾಣವನ್ನು ಮುಂದುವರಿಸಿದ್ವಿ. ಹೋಗ್ತಾ ಎಲ್ಲ ಕಡೆ ಹಸಿರು ಹಸಿರು ಕಾಣ್ತಾ ಇತ್ತು ನಾವು ಘಾಟಿ ಇಳಿಯುವಾಗ ಎಲ್ಲ. ಯಾಕೆಂದರೆ ಈಗ ಮಳೆ ಬರ್ತಾನೆ ಇರೋದ್ರಿಂದ ಎಲ್ಲ ಕಡೆ ಗ್ರೀನರಿ ತುಂಬಾ ಚೆನ್ನಾಗಿದೆ. ಒಂದು ರೀತಿ ಕಣ್ಣಿಗೆಲ್ಲ ಮುದ ನೀಡುವಂತೆ ಇತ್ತು.
ಪ್ರತಿ ಸಲ ಟ್ರಾವೆಲ್ ಮಾಡುವಾಗಲೂ ಸಮೃದ್ಧಿಗೆ ತುಂಬಾ ತ್ರಾಸಾಗ್ತಾಯಿತ್ತು. ಆದರೆ ಈ ಸಲ ಹಾಗೇನೂ ಆಗಿಲ್ಲ, ಹೋಗ್ತಾ ಕೂಡ ಬರ್ತಾ ಕೂಡ ಆರಾಮಾಗಿದ್ಲು. ಹಾಗಾಗಿ ಏನೇನೋ ಬರಿತಾನೇ ಇದ್ಲು, ಮತ್ತು ಏನೇನೋ ಡ್ರಾ ಮಾಡ್ತಾ ಇದ್ಲು. ಹಾಗೆ ಒಂದು ಪಟ್ಟಿ, ಒಂದೆರಡು ಪೆನ್ಸಿಲು, ಇರೇಸರು ಇವನ್ನೆಲ್ಲ ತಗೊಂಡೋಗಿದ್ದೆ. ಯಾಕೆ ಕಾರಲ್ಲಿ ಟೈಮ್ ಪಾಸ್ ಆಗಲೇಬೇಕಾಗುತ್ತೆ. ಚಿಕ್ಕ ಮಕ್ಕಳಿರುವಾಗ ತುಂಬ ಹೊತ್ತು ಅವ್ರಿಗೆ ಹೊರಗೆ ನೋಡೋದಕ್ಕೂ ಬೇಜಾರು ಬರುತ್ತೆ. ಸ್ವಲ್ಪ ಹೊತ್ತು ನೋಡ್ತಾರೆ, ಸ್ವಲ್ಪ ಹೊತ್ತು ಕೂತ್ಕೋತಾರೆ. ಹಾಗಾಗಿ ಒಂದು ಬುಕ್ಕನ್ನು ಇಟ್ಕೊಂಡ್ರೆ ಅವಳಿಗೆ ಏನು ಬೇಕೋ ಅದನ್ನು ಬರಿತಾ ಕೂತ್ಕೋತಾಳೆ. ಅವಳಿಗೆ ಬರೆಯೋದು ಸ್ವಲ್ಪ ಇಂಟ್ರೆಸ್ಟು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಮ್ಯಾಥ್ಸ್ ಇದನ್ನು ಹಾಕ್ಕೊಟ್ಟಿದ್ದೆ, ಅದನ್ನು ಮಾಡ್ತಾ ಕೂತಿದ್ದಾಳೆ ಅವಳು. ಹಾಗೆ ನಾವು 1 ಗಂಟೆಗೆಲ್ಲ ಅಮ್ಮನ ಮನೆಯನ್ನು ರೀಚ್ ಆದ್ವಿ. ಇಲ್ಲಿ ನೀವು ಲೆಫ್ಟ್ ಸೈಡಲ್ಲಿ ಒಂದು ವ್ಯಕ್ತಿ ಕಂಬಳಿ ಕೊಪ್ಪೆಯನ್ನು ಹಾಕ್ಕೊಂಡಿರೋದು ನೋಡ್ಬೋದು. ಮಳೆಗಾಲದಲ್ಲಿ ನಮ್ಮ ಕಡೆ ಹೀಗೆಲ್ಲ ಹಾಕ್ಕೊಂಡು ಓಡಾಡ್ತಾರೆ, ಯಾಕೆಂದರೆ ಅದು ಬೆಚ್ಚಗಿಡುತ್ತೆ ಕಂಬಳಿ ಹಾಕ್ಕೊಂಡ್ರೆ. ಅದಕ್ಕೋಸ್ಕರ ಊರಿಗೆ ಹೋದಾಗ ಒಂದಿಷ್ಟು ಹಸಿರು ಕಚ್ಚಿನ ಗಾಜಿನ ಬಳೆಯನ್ನು ಕೈಗೆ ತೊಗೊಂಡ್ರೆ ಅದೇನೇ ಮನಸ್ಸಿಗೆ ನೆಮ್ಮದಿ.
ಸಮೃದ್ಧಿ, ಸಮರ್ಥ, ಎಲ್ಲಿಗೆ ಹೊರಟಿದ್ರಿ?
Beach, Ramanagundi beach. I really love the beach. ಲಕ್ಕಿದು ಕೆಂಪು ನೀರು ಬಪ್ಪಲಿಲ್ಲ ಮತ್ತು ನಂಗೆ ದಾಟಲಾಗವು, ಕೆಳಗಿಳಿಯಲಾಗವು ಅಥವಾ ಬೀಚಿಗಿಲ್ಲ.
ನಂಗ ಕಾವಾಗ್ಲೂ ಬೀಚ್ ಚಲೋ ಆಯ್ತು.
ಹಾಂ.
ನಂಗೆ ಸ್ವಿಮ್ಮಿಂಗ್ ಮಾಡವು.
ನಮ್ಮ ಹತ್ರ ಬೀಚ್ ಟಾಯ್ಸ್ ಇವೆ, ಸ್ವಿಮ್ಮಿಂಗ್ ಗಾಗಲ್ಸ್ ಮತ್ತೆ ಸ್ವಿಮ್ಮಿಂಗ್ ಶರ್ಟ್.
ಹೌದು ಹೌದು.
ಇದು ಬೈ the way ನನ್ನ ಫುಟ್ಬಾಲ್ ಜರ್ಸಿ.
Slowly slowly.
ಸಮೃದ್ಧಿ ಸಾಕ್ಸು, ಸಮೃದ್ಧಿ ನೀ ಸ್ಯಾಂಡಲ್ ಹೋಗಕರ.
ಇದು ಸೋಮವಾರ ಸಂಜೆ ಹತ್ರ ಹತ್ರ 5 ಗಂಟೆ ಹತ್ರ. ಬೆಳಿಗ್ಗೆ ಎಲ್ಲ ಮಳೆ ಇತ್ತು, ಹಾಗಾಗಿ ಹೋಗೋದಕ್ಕಾಗಲ್ಲ ಅಂತಲೇ ಅಂದ್ಕೋತಾ ಇದ್ವಿ. ಆದರೆ 5 ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಮೋಡದ ವಾತಾವರಣ ಸ್ವಲ್ಪ ಕಡಿಮೆ ಆದಂಗೆ ಅನ್ನಿಸ್ತು, ಮಳೆ ಕಡಿಮೆ ಅನ್ನಿಸ್ತು. ಹಾಗಾಗಿ ನಮ್ಮ ಮನೆಯವರು ಇಲ್ಲ ಹೋಗಿ ಬಂದುಬಿಡೋಣ, ಮತ್ತೆ ಮಳೆ ಜೋರಾಗಿಬಿಟ್ರೆ ಒಂದಿನನೂ ಮಕ್ಕಳನ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ ಬೀಚಿಗೆ ಅಂತ ಹೊರಟುಬಿಟ್ರು. ಹಾಗೆ ಇಲ್ಲಿ ಆಲ್ರೆಡಿ ಬೀಚಿಗೆ ಬಂದು ಮಕ್ಕಳು ಆಟ ಆಡ್ತಾ ಇದ್ದಾರೆ. ಇದು ರಾಮನಗಿಂಡಿ ಬೀಚು, ಬೆತ್ತಗೇರಿ ಕ್ರಾಸಲ್ಲಿ ಒಳಗಡೆ ಹೋಗಬೇಕಾಗತ್ತೆ. ಇಲ್ಲಿ ಹತ್ರ ಹತ್ರ ಬೀಚ್ವರೆಗೆ ಕೂಡ ಕಾರ್ ಹೋಗುತ್ತೆ. ಆದರೆ ಇಲ್ಲಿ ತಿನ್ನೋದಕ್ಕೆ ಕುಡಿಯೋದಕ್ಕೆ ಆ ರೀತಿಯಾಗಿ ಏನೂ ಸಿಗೋಲ್ಲ, ಅದೇ ರೀತಿ ಅಂಗಡಿಗಳಿಲ್ಲ. ಒಂದು ರೀತಿ ಪ್ರಶಾಂತವಾದ ವಾತಾವರಣ ಇರುತ್ತೆ. ನೀವು ಪ್ರಕೃತಿಯನ್ನು ಇಷ್ಟಪಡೋರಾಗಿದ್ದಲ್ಲಿ ಆ ಗಲಾಟೆ ಗೌಜು ಗದ್ದಲದಿಂದ ದೂರ ನೆಮ್ಮದಿಯಾದ ಪ್ರಶಾಂತತೆಯನ್ನು ಅರಸೊರಟ್ರೆ ಖಂಡಿತವಾಗಿ ರಾಮನಗಿಂಡಿ ಬೀಚು ಬೆಸ್ಟ್. ಕ್ಲೀನ್ ಕೂಡ ಇದೆ, ಯಾಕೆಂದರೆ ಯಾವುದೇ ರೀತಿ ಪ್ರವಾಸಿಗರು ಅಷ್ಟಾಗಿ ಬರೋಲ್ಲ ಅಲ್ಲಿ. ಹಾಗಾಗಿ ನಾವೆಲ್ಲ ಚಿಕ್ಕವರಿದ್ದಾಗ ದೊಡ್ಡಮ್ಮನ ಮನೆಗೆ ಹೋದಾಗ ಇಲ್ಲಿ ಸ್ನಾನಕ್ಕೆ ನನ್ನ ದೊಡ್ಡಮ್ಮನ ಮಗಳು ಕರ್ಕೊಂಡು ಹೋಗ್ತಾಯಿದ್ಲು. ಪ್ರತಿ ಸಲ ಅಲ್ಲಿ ಹೋದಾಗ ದೊಡ್ಡಮ್ಮನ ನೆನಪು ಸದಾ ಕಾಡುತ್ತೆ. ನಾವು ಚಿಕ್ಕವರಿರ್ತಾ ಅಲ್ಲಿ ಹೋಗ್ತಾ ಇದ್ವಿ. ಹಾಗಾಗಿ ಈಗ ಕೂಡ ಊರಿಗೆ ಹೋದಾಗ ಆ ಬೀಚಿಗೆ ಒಂದು ದಿವಸ ಆದರೂ ಹೋಗಿ ಬಂದೇ ಬರ್ತೀವಿ. ನಮ್ಮ ಮನೆಯವರಿಗೆ ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಬೀಚ್ ಅಂದರೆ.
ನಮ್ಮ ಜೀವನ ಕೂಡ ಹೀಗೆ ದೊಡ್ಡ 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 ಅಲೆಗಳು, ಕಷ್ಟಗಳು ಬರ್ಬೋದು. ಆದರೆ ಹಾಗೆ ತಣ್ಣಗೂ ಆಗುತ್ತೆ, ಹಾಗೆ ಇದು ಹೋಗುತ್ತೆ. ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಅದಕ್ಕಾಗಿ ಅಪ್ಪ ಮಕ್ಕಳಿಗೆ ನೀರು ಅಂದರೆ ತುಂಬಾ ಇಷ್ಟ. ನನಗೆ ನೀರು ಇಷ್ಟ, ಆದರೆ ಮೈಯನ್ನು ಒದ್ದೆ ಮಾಡ್ಕೊಂಡಿರೋದಕ್ಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ದೂರನೇ ಇರ್ತೀನಿ.
ಇದು ಅಮ್ಮನ ಮನೆಯಲ್ಲಿ ನಾಯಿ ಮತ್ತು ಬೆಕ್ಕು ಆಟ ಆಡ್ತಾ ಇರುವಂಥದ್ದು. ಇಲ್ಲಿ 3 ಬೆಕ್ಕು ಇದೆ ಅಪ್ಪನ ಮನೆಯಲ್ಲಿ. ಹಾಗೆ ನಾಯಿಗಳು ಅದ್ರ ಜೊತೆ ಎಲ್ಲ ಆಟ ಆಡುತ್ತೆ. ಚಿಕ್ಕಂದಿನಿಂದ ರೂಢಿ ಇದೆ ಅದಕ್ಕೆ, ಹಾಗಾಗಿ ಆಟವನ್ನು ಆಡುತ್ತೆ. ಆದರೆ ನಾಯಿ ಮತ್ತು ಬೆಕ್ಕನ್ನು ಉಳಿಸ್ಕೊಳ್ಳೋದು ಕೂಡ ಅಷ್ಟೇ ಕಷ್ಟ. ಅಲ್ಲಿ ಚಿರತೆಗಳ ಹಾವಳಿ ಎಲ್ಲ ಎತ್ಕೊಂಡು ಹೋಗಿಬಿಡುತ್ತೆ, ಅದು ದೊಡ್ಡ ತೊಂದರೆ ಅಲ್ಲಿ. ಇಂದು ಇಲ್ಲಿ ಕೊಟ್ಟಿಗೆ, ಅಮ್ಮನ ಮನೆ ಕೊಟ್ಟಿಗೆ ತುಂಬ ಕರುಗಳಿದೆ, ಆಕಳಿದೆ. ಅಮ್ಮ ಇಲ್ಲಿ ಹಾಲು ಕರೀತಾ ಇದ್ದಾರೆ. ಆ ಟೈಮಲ್ಲಿ ವಿಡಿಯೋ ಮಾಡಿರುವಂಥದ್ದು. ಕೊಟ್ಟಿಗೆ ಒಳಗಡೆ ಹೋದರೆ ಎಲ್ಲರೂ ಡ್ಯಾನ್ಸ್ ಮಾಡೋಕ್ಕೆ, ಕುಣಿಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಹೊರಗಡೆಯಿಂದನೇ ವಿಡಿಯೋ ಮಾಡಿದ್ದೀನಿ. ಇದು ಮಂಗಳವಾರ. ನಾವಿಲ್ಲಿ ಗುಡ್ನಕಟ್ಟೆ ದಾರಿಯಲ್ಲಿ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಚಿಕ್ಕದಾಗಿ ಮಳೆ ಬರ್ತಾನೇ ಇದೆ, ಮೋಡದ ವಾತಾವರಣ ಸಂಪೂರ್ಣ.
ಇವತ್ತು ಬೀಚಿಗೆ ಹೋಗುವಂಥ ಪ್ಲ್ಯಾನ್ ಇತ್ತು. ನಿನ್ನೆ ಅಂತೂ ಆಗಿಲ್ಲ ಮಳೆ ಅಂತ. ಇವತ್ತು ಹೋಗೋ ಪ್ಲ್ಯಾನ್ ಇತ್ತು, ಆದರೆ ನಿನ್ನೆ ಮತ್ತೆ ಧಾರಾಕಾರವಾಗಿ ಮಳೆ ಸುರಿತಾನೇ ಇದೆ.
ಇಷ್ಟ
ಅಲ್ಲ, ಇವತ್ತು ಅಪ್ಪನೂ ಅಕ್ಕಾಡ ಕೇಳಿದ್ರು, ಬೇಗ ಬೇಗ ಮುಗಿಸಿಗೆ ನೀರಿಗೆ ಬೀಳಕ್ಕಾಯ್ತು ಅಪ್ಪಂಗೆ.
ಎಸ್.
ಹಾ.
ಅಪ್ಪ, ನೀ ಮಿಕ್ಸ್ ಮಾಡ್ಲಪ್ಪ ಆತಾ? ನೀ ಮಿಕ್ಸ್ ಮಾಡ್ತೀಯಾ? ಹಾ, ಇಲ್ಲಿ ದಿತ್ತು.
Step number 1, mix ಕರೋ, mix Karo.
I was mix your I mix like that. I was
ಇದ್ರಲ್ಲಿ ನೀರು ತರೋದಲ್ಲ, ಇದ್ರಲ್ಲಿ ಬರ ಬುಟ್ಟಿ ತಗೊಂಡು.
I am the I am mixing.
Everybody mixing, everybody. Come here. Here also, we'll make it more so that Anna, when Anna comes, we'll do that.
Mix ಕೊನೆಗೆ ಫಸ್ಟ್ ಕ್ಯಾನ್ಸಲ್ ಮಾಡಿ ಮುಗ್ಸವು.
See here, I will make.
Put on here.
Yes.
That is ಅಣ್ಣ, call ಅಣ್ಣ.
ಅಣ್ಣನ ಇತ್ತಗಿದ.
Call ಅಣ್ಣ, call ಅಣ್ಣ. Here, here, here. Put water here, water here.
You need more?
Yeah, so much, so much.
ನೆಡತ್ತೋ ನೀರೇ ಇಲ್ಲ.
Wait, Samriddhi, wait.
ಹೋಗಡ ಸಮೃದ್ಧಿ, ಹೋಗಡ ಹೋಗಡ, ಅಣ್ಣ ಬತ್ತ. ಅವ ಒಂದು ಬೀಚ್ ಅಂದ್ರೆ ಏನ್ ನಾನು ನೀರಿ ಮರೇಲೆ. ಬೀಚ್ ಅಂದ್ರೆ ಸಮರ್ಥಂಗೆ ಹೋಗ್ತಿಲ್ಲ ಅಂದ್ರೆ ಬೇಜಾರಾಗುತ್ತೆ. ಅವ್ನು ದೇವ್ರ ಕೇಳ್ಕೊಂಡು ನೋಡಿ ಇವತ್ತು ಬಿಸಿಲು ಬರ್ಲಿ ಹೇಳಿ. ಅದು ತಂದು ತುಂಬ್ಸವು ನೀರು, ನೀ ನೀರು ತುಂಬ್ಸವು ನೋಡೋಣ.
ಅದ ಹೀಗೆ ಹೋಗ್ತು.
ನೀ ಎಷ್ಟು ಫಾಸ್ಟ್ ತಂದು ತುಂಬಿಸ್ತಾ ಹೇಳಿದ್ರ ಮೇಲೆ.
ಸಮೃದ್ಧಿ.
ಮತ್ತು ಬುಧವಾರ ಸಂಜೆ ಸ್ವಲ್ಪ ಬೆಳಕು ಬಂತು, ಸ್ವಲ್ಪ ಮಳೆ ಕಡಿಮೆ ಆಯಿತು. ಮತ್ತೆ ಬೀಚಿಗೆ ಹೋದ್ವಿ. ಅದೊಂದು ರೀತಿ ಸೆಳೆತ ಬಿಡೋಕ್ಕಾಗಲ್ಲ, ಆ ರೀತಿ ಸೆಳೆತ. ನಾವು ಗುರುವಾರ ಅಲ್ಲಿಂದ ಹೊರಟಿದ್ದು ಅಮ್ಮನ ಮನೆಯಿಂದ ಮನೆಗೆ, ಆದರೂ ಕೂಡ ಬುಧವಾರ ಹೋಗಲೇಬೇಕಂತ ಮತ್ತೆ ಹೋಗಿ ಮತ್ತೆ ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ.
ತಾಕ್ತಾ, ಎರಡು ಕೈ ತಾಕ್ತಾ. ಹಾ.
ಮೂರ್ತ ಹೋಗ್ತಿಲ್ಲ.
ಆಗ್ತಿಲ್ಲ. ಹಾ, you can't, you can't. ಆಚೆಗಿಂದ ಕೈ ಹಾಕು, ನಾನು ಕೈ ಹಾಕ್ತೀನಿ ನೋಡಕ್ಕ. ಸಮೃದ್ಧಿ, <laughs> ಸಮೃದ್ಧಿ, ಇಲ್ಲ ಹಾಕು, ಇಲ್ಲ ಹ್ಯಾಂಡ್ ಹಾಕುದಾ?
ಸಮೃದ್ಧಿ, ಹ್ಯಾಂಡ್ ಹಾಕೋಲ್ಲ ಇವು.
ಹ್ಯಾಂಡ್ here. ಬಿಡ ಬಿಡ, ತಡಿ ತಡಿ. ಅಲ್ಲಿ ಹ್ಯಾಂಡ್, ಅದ್ರ ಹ್ಯಾಂಡ್ ಹಾಕಲ್ಲ. ಸಮೃದ್ಧಿ, ಹ್ಯಾಂಡ್ ಅಲ್ಲಿ ಹಾಕು, ಅಲ್ಲಿ ಹಾಕೆ, ಇಲ್ಲಿ ಹಾಕೆ ಸಮೃದ್ಧಿ, ಇಲ್ಲಿ ಇಲ್ಲ. ಹೋಯ್.
ಅಪ್ಪ ಹ್ಯಾಂಡ್ ಹಿಡಿತಾರೆ, ಹಾಕು.
ಇಲ್ಲಿ ಹ್ಯಾಂಡ್ ಹಾಕು ನೀನು. ತಡಿಯ, ಇಲ್ಲಿ ಹ್ಯಾಂಡ್ ಹಾಕು ನೀನು, ಹ್ಯಾಂಡ್ ಹಾಕು. ಹಾ, ಹಾಕು ಹಾಕು. ಡಿಗ್ರಿ ಗಿಡಿ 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 ಗಿಡಿ. ಹ್ಞೂ, ಓಪನ್ ಅಪ್. ಇನ್ನೂ ದೊಡ್ಡಕ್ಕೆ ಮಾಡು. ಸಮೃದ್ಧಿ, open up. Samriddhi, see here. Samriddhi, see here. So much big. ಈಗ ನೋಡು, ಆರಾಮ ಹೋಗ್ತಾ ಸಮರ್ಥ ಇಡುತ್ತೆ. ಸಮೃದ್ಧಿ, now you see. <laughs>
Take a picture.
Sand castle.
Samruddhi, you keep hand there.
Samruddhi.
La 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 la.
ಒಂಗೆಲ್ಲ ಪಾಪ ಆಡಿದ್ದೆ ಅಡಿಯ ಮಗ.
Yay! ಅಪ್ಪ ಆಡ್ಬೋದ? ಅಪ್ಪ ಆಡು. ಬಸ್ ಹೊಡಿಯೋಣ. ವಾಲಿಬಾಲ್, ವಾಲಿಬಾಲ್ ಅಲ್ಲ, ಕ್ಯಾಚ್.
Super Samruddhi, open ಮಾಡು. ಪುಷ್ ಮಾಡು. ಹಾಂ, ಗ್ರಾಬ್.
ಹಾ. ಮಳೆ ಸುಮಾರು ಜೋರಾಗಿ ಆರಂಭ ಆಯಿತು. ನಾನು ಛತ್ರಿ ಹಿಡಿದು ಕೂತಿದ್ದೀನಿ. ಆ ಕಡೆ ಅವರು ಬೀಚಲ್ಲಿ ಆಟ ಆಡ್ತಾ ಇದ್ದಾರೆ. ಅವರಿಗೆ ಮಳೆ ಏನು ಗೊತ್ತಿದಾಗಲ್ಲ, ಆದರೆ ನಾನು ಒದ್ದೆ ಆಗ್ತೀನಿ. ಜೊತೆಗೆ ಅವರ ಬಟ್ಟೆಗಳು, ಹಾಗಾಗಿ ಅದನ್ನು ಸೇಫ್ ಮಾಡ್ಕೋಬೇಕಂದ್ರೆ ಬಚಾವ್ ಅಂದರೆ ಛತ್ರಿ ತಗೊಂಡು ಬಂದಿದ್ದು. ಆಟ ಆಡ್ತಾ ಇದ್ದಾರೆ ಮಕ್ಕಳು. ನಾಳೆ ಮನೆ ಹೋಗಬೇಕು. ಮನೆಗೆ ಹೋದರೆ ಈ ಖುಷಿ ಅವ್ರಿಗೆ ಸಿಗಲ್ಲ. ಅಲ್ಲಿ ಬೇರೆ ರೀತಿ ಖುಷಿ. ಅಲ್ಲಿ ತೋಟಕ್ಕೆ ಹೋಗಬೇಕು, ಗುಡ್ಡಕ್ಕೆ ಹೋಗಬೇಕು, ಇದೇ ರೀತಿ ಅಷ್ಟೇ. ಬೀಚ್ ಇಲ್ಲ. ಯಾಕೆಂದರೆ ಅಮ್ಮನ ಮನೆ ಕೋಸ್ಟಲ್ಲು, ಹಸ್ಬೆಂಡ್ ಮನೆ ಮಲೆನಾಡಿದ್ರಲ್ಲಿ ಬರುತ್ತೆ. ಹಾಗಾಗಿ ಅಮ್ಮನ ಮನೆಗೆ ಬರ್ತೀವಿ ಅಂದರೆ ಮಕ್ಕಳಿಗೆ ತುಂಬ ಖುಷಿ, ಬೀಚಿಗೆ ಹೋಗ್ಬೋದು ಅಂತ. ಹಾಗಾಗಿ ಸಮರ್ಥ ಇವತ್ತು ಹೇಳ್ತಾ ಇದ್ದ, ಅವನು ಯಾವತ್ತೂ ದೇವರಲ್ಲಿ ಏನನ್ನೂ ಕೇಳ್ಕೊಳ್ಳಲ್ಲ. ಸಮರ್ಥ ದೇವ್ರಿಗೆ ಕೈ ಮುಗಿದು ಬರ್ತಾನೆ ಬಿಟ್ಟರೆ ದೇವರಲ್ಲಿ ಏನನ್ನೂ ಕೇಳ್ಕೊಳ್ಳಲ್ಲ. ಆದರೆ ಇವತ್ತು ಅಮ್ಮ ನಾನು ದೇವ್ರ ಹತ್ರ ಎಷ್ಟು ಜೋರಾಗಿ ಮಳೆ ಅಂದರೆ ನಿನ್ನೆಯಿಂದ ಹೇಳೋಕ್ಕಾಗಲ್ಲ. ಬೆಳಗ್ಗೆವರೆಗೆ ಅಷ್ಟು ಮಳೆ ಹುಯ್ದಿದೆ, ಬೆಳಿಗ್ಗೆನೂ ಕೂಡ ಹುಯ್ತಾ ಇತ್ತು. ಹಾಗಾಗಿ ಸಮರ್ಥ ಹೇಳ್ತಾ ಇದ್ದ, ಅಮ್ಮ ದೇವ್ರ ಹತ್ರ ಬಿಸಿಲು ಬರಲಿ, ಇವತ್ತು ಮಳೆ ಬೇಡ ಅಂತ ಕೇಳ್ಕೊಂಡಿದ್ದೀನಮ್ಮ ಅಂತ. ಪುಟ್ಟ ಪುಟ್ಟ ಮಕ್ಕಳ ಒಂದು ಕೆಲವು ಕೋರಿಕೆಗಳಿಗೆ ದೇವರು ಕೂಡ ಅಸ್ತು ಅಂತ ಹೇಳ್ತಾನೆ. ಹಾಗೆ ಇವತ್ತು ಮಳೆ ಇಲ್ಲ, ಸ್ವಲ್ಪ ವೆದರ್ ಕ್ಲೀನಾಗಿತ್ತು. ಅಂದರೆ ಅಷ್ಟು ಸ್ವಲ್ಪ ಅಂದರೆ ಮೋಡ ಇತ್ತು, ಜಾಸ್ತಿ ಮೋಡ ಇದ್ದಿರಲಿಲ್ಲ. ಹಾಗಾಗಿ ಇವರು ಬೀಚ್ಗೆ ಬರೋದೆ ಅಂತ ಡಿಸೈಡ್ ಮಾಡಿ 5 ಗಂಟೆಗೆ ಹೊರಟು ಈಗ ಬಂದಿದ್ದೀವಿ. ಬಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು. ದೊಡ್ಡ ದೊಡ್ಡ ಅಲೆ ಬರ್ತಾ ಇದೆ, ಅದರಲ್ಲೇ ಮಳ್ಳಾಟ ಮಾಡ್ತಾ ಇದ್ದಾರೆ ಇವರು. ನಿಜವಾಗಿ ತುಂಬಾನೇ ಖುಷಿ ಖುಷಿ ಪಡ್ತೀನಿ, ಯಾಕೆಂದರೆ ಇವ್ರ ಮಕ್ಕಳ ಜೊತೆ ಮಕ್ಕಳಾಗಿ ಆಟ ಆಡ್ತಾರೆ. ಯಾಕೆಂದರೆ ಮಗುವಿನ ಜೊತೆ ಮಗುವಾಗಿದ್ದಾಗಲೇ ಅವರಿಗೊಂದು ಖುಷಿ. ಇಲ್ಲ ನಾವು ದೊಡ್ಡವರಾದಾಗ ಬಿಟ್ಟರೆ ಇದಾಗಲ್ಲ. ನಾನು ಸ್ವಲ್ಪ ಬೈತೀನಿ, ಎಲ್ಲ ಮಾಡ್ತೀನಿ, ಆದರೆ ಅವ್ರು ಮಾತ್ರ ತುಂಬಾ ಫ್ರೀಡಮ್ ಕೊಡ್ತಾರೆ ಮಕ್ಕಳಿಗೆ. ಈ ರೀತಿ ಹೆದರ್ಸೋಲ್ಲ, ಏನಿಲ್ಲ. ಮಕ್ಕಳಲ್ಲಿ ಸೆಲ್ಫ್ ಕಾನ್ಫಿಡೆನ್ಸನ್ನು ಮೋಟಿವೇಟ್ ಮಾಡ್ತಾರೆ. ಈ ಬೀಚಲ್ಲೂ ಅಷ್ಟೇ, ತೆರೆ ಬರುತ್ತೆ ಇದು ಅಂತ ಸಮೃದ್ಧಿ ಕೈ ಹಿಡಿದು ನಿಂತಿರಲ್ಲ, ಅವಳನ್ನು ಫ್ರೀಯಾಗಿ ಬಿಟ್ಟಿರ್ತಾರೆ. ಅವಳು ಮುಳುಗಿ ಎದ್ದು ಎಲ್ಲ ಮಾಡ್ತಾ ಇರ್ತಾಳೆ, ಆದರೆ ಅದ್ರ ಬಗ್ಗೆ ಏನಿಲ್ಲ. ಏನಾದ್ರು ಸ್ವಲ್ಪ ನೀರು ಕುಡಿದು ಅವಳಿಗೆ ಜೋರಾಗಿ ಬೆನ್ನು ತಟ್ಟಿ ಅಲ್ಲೇ ಇದನ್ನು ಮಾಡಿ ಮ್ಯಾನೇಜ್ ಮಾಡಿಬಿಡ್ತಾರೆ. ಇನ್ನು ನೀರಿಂದ ಹೊರಬಂದ ನಂತರ ಸಮೃದ್ಧಿಗೆ ಚಳಿ ಆಗುತ್ತೆ. ಸ್ವಲ್ಪ ಗಾಳಿ ಕೂಡ ಇದೆ, ಹಾಗಾಗಿ ಚಳಿ ಅಂತ ಸ್ಟಾರ್ಟ್ ಮಾಡ್ತಾಳೆ. ಆದರೆ ಅಲ್ಲಿವರೆಗೆ ಏನು ನೆನಪಿರಲ್ಲ. ಮಳೆ ಜೋರಾಗ್ತಾ ಇದೆ. ಇವರು ಸಮುದ್ರದಲ್ಲಿ ಇಲ್ಲಿ ನೋಡಿ, ಹಿಂದ್ಗಡೆ ಒಂದು ನಾಯಿ ಕೂಡ ಬಂದು ಕೂತಿದ್ದೆ. ಆದ್ರೆ ನಾಯಿ ಅಂದ್ರೆ ಯಾಕೋ ಇತ್ತೀಚೆಗೆ ಸ್ವಲ್ಪ ಹೆದರ್ತೀನಿ ನಾನು. ಮೊದಲಾದ್ರೆ ಮಾತಾಡಿಸ್ತಾ ಇದ್ದೆ, ಯಾಕೋ ರೇಬಿಸ್ ರೋಗಗಳು ಜಾಸ್ತಿ ಆದಾಗೆ ನಾನು ಸ್ವಲ್ಪ ಹೆದರ್ತಾ ಇದ್ದೇನೆ. ಮಕ್ಕಳಿಗೆ ಕೂಡ ಸ್ವಲ್ಪ ನಾಯಿ ಹತ್ರ ಹೋಗೋದಕ್ಕೆಲ್ಲ ಬಿಡ್ತಾ ಇಲ್ಲ, ಅವಾಯ್ಡ್ ಮಾಡ್ತೀನಿ. ಯಾರಿಗೆ ಬೇಕು ನಮ್ಮ ಗ್ರಹಚಾರ ನೆಟ್ಟಗಿಲ್ಲ ಅಂದರೆ.
ಗುರುವಾರ ಮಧ್ಯಾಹ್ನ 2 ಗಂಟೆ ಸಮಯ ಮನೆಗೆ ಹೋಗ್ತಾ ಇದ್ದೀವಿ ಅಪ್ಪನ ಮನೆಯಿಂದ. ಪ್ರತಿ ಸಲವೂ ಘಟ್ಟದ ಕೆಳಗೆ ಮೊದಲು ಹೋಗಿ ನಂತರ ಘಟ್ಟದ ಮೇಲೆ ಬರ್ತೀವಿ.
ಯಾಕೆಂದರೆ ಆಗ ಬೆಂಗಳೂರಿಗೆ ಟ್ರಾವೆಲ್ ಮಾಡೋದಕ್ಕೆ ಈಸಿ ಆಗುತ್ತೆ, ಮತ್ತು ಘಾಟಿ ಹತ್ತೋದಿರಲ್ಲ ಅಂತ. ಹಾಗೆ ಇದು ಅಘನಾಶಿನಿ ನದಿಯಲ್ಲಿ ಕಾಣ್ತಾ ಇರುವಂತಹದ್ದು. ಅದರ ಸುತ್ತಲೂ ತೋಟಗಳು ಇವುಗಳೆಲ್ಲ ಇದೆ. ಅಮ್ಮನ ಮನೆಯಿಂದ ಹಸ್ಬೆಂಡ್ ಮನೆಗೆ ಹೋಗ್ತಾ ಅಘನಾಶಿನಿ ನದಿಯನ್ನು ದಾಟಿ ಹೋಗುವಂತಹದ್ದು. ಮುಂದಿನ ವಿಡಿಯೋದಲ್ಲಿ ಇದರ ಕಂಟಿನ್ಯೂಷನನ್ನು ಹಾಕ್ತೀನಿ. ನನ್ನ ವಿಡಿಯೋವನ್ನು ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಅಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಮಾಡ್ತೀನಿ. ಅಲ್ಲಿಯ ತನಕ ಟೇಕ್ ಕೇರ್, ಬಾಯ್.